Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಫ್ರೆಂಡ್ಸ್, ನಾನಿವತ್ತು ಮಸಾಲೆ ರುಬ್ಬಿ ಬಾತ್ನ ಹೇಗೆ ಮಾಡೋದು ಅಂತ ಅಂದ್ಬಿಟ್ಟು ಹೇಳ್ಕೊಡ್ತೀನಿ. ಸೊ ಮಕ್ಕಳು ಕೇಳ್ತಿದ್ರು, ಹಾಗಾಗಿ ಮಸಾಲೆ ರುಬ್ಬಿ ಮಾಡ್ತಾಯಿದ್ದೀನಿ ಇವತ್ತು. ಫಸ್ಟು ಒಗ್ಗರಣೆಗೆ ಸಾಸಿವೆ ಮತ್ತು ಈರುಳ್ಳಿ ಇಷ್ಟನ್ನು ಹಾಕಿ ಎಣ್ಣೆಯಲ್ಲಿ ನೀಟಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಬಂದು ಬಟಾಣಿ ಹಾಕಬೇಕು ಫ್ರೆಂಡ್ಸ್. ನಾನು ಬಟಾಣಿ ರಾತ್ರಿ ನೆನೆಸಿಟ್ಟಿರಲಿಲ್ಲ, ಬೇರೆ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಮಕ್ಕಳು ಕೇಳಿದ್ರಲ್ಲ, ಸೊ ಹಾಗಾಗಿ ಬೆಳಿಗ್ಗೆ ಒಂದು ಸ್ವಲ್ಪ ಬಿಸಿನೀರಿಗೆ ಹಾಕಿ ನೆನೆಸಿದ್ದೀನಿ. ಅದು ಒಂದು ಸ್ವಲ್ಪ ಸುಕ್ಕಲು ಸುಕ್ಕಲು ಥರ ಆಗಿದೆ ಕಾಳು. ಮತ್ತು ನೆಕ್ಸ್ಟು ಬೀನ್ಸು ಮತ್ತು ಕ್ಯಾರೆಟ್ ಇಷ್ಟನ್ನು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಇವು ಕೂಡ ನೀಟಾಗಿ ಎಣ್ಣೆಲಿ ಫ್ರೈ ಮಾಡ್ಕೋಬೇಕು. ಮತ್ತು ತರಕಾರಿಗಳೆಲ್ಲ ನೀಟಾಗಿ ಫ್ರೈ ಆಗಬೇಕು ಅಂತಂದರೆ ಅದು ಒಗ್ಗರಣೆಗೆ ಹಾಕಿದಾಗ ಸ್ವಲ್ಪ ಉಪ್ಪನ್ನು ಸೇರಿಸಿ ಬೇಯಿಸೋದ್ರಿಂದ ರುಚಿನೂ ಆಗಿ ಬರುತ್ತೆ ಮತ್ತು ನೀಟಾಗಿ ಫ್ರೈ ಆಗ್ತವೆ. ನೆಕ್ಸ್ಟು ಇದಾದಮೇಲೆ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ದಪ್ಪ ಮೆಣಸಿನ್ಕಾಯಿ, ಅಂದರೆ ಕ್ಯಾಪ್ಸಿಕಮ್ ಅಂತ ಏನು ಹೇಳ್ತೀವಿ ಅದು, ಸೊ ಅದನ್ನು ಕೂಡ ನಾನಿಲ್ಲಿ ಒಗ್ಗರಣೆಗೆ ಹಾಕ್ತಾಯಿದ್ದೀನಿ. ಫ್ರೆಂಡ್ಸ್, ನಾನಿವಾಗ ಕಟ್ ಮಾಡಿ ಇಟ್ಕೊಂಡಿರೋ ಅಂಥ ಟೊಮೊಟೊ ಹಣ್ಣು ಹಾಕ್ತಾಯಿದ್ದೀನಿ. ಇದನ್ನು ಕೂಡ ನೀಟಾಗಿ ಫ್ರೈ ಮಾಡ್ಕೋಬೇಕು. ಆವಾಗ ಜಾಸ್ತಿ ಖಾರ ರುಬ್ಬಿನೇ ಬಾತ್ ಮಾಡ್ತಿದ್ದು. ಸೊ ಇವಾಗೆಲ್ಲ ಈಸಿ ಅಡುಗೆ ಬಂದುಬಿಟ್ಟಿದ್ದಾರೆ ಫ್ರೆಂಡ್ಸ್. ಯಾರು ಜಾಸ್ತಿ ಮಸಾಲೆ ರುಬ್ಬಿ ಬಾತ್ ಮಾಡಲ್ಲ ಇವಾಗ. ಸೊ ನಾನಿಲ್ಲಿ ತರಕಾರಿಗಳೆಲ್ಲ ಬೇಯಲಿ ಅಂತ ಅಂದ್ಬಿಟ್ಟು ಒಂದು ಗ್ಲಾಸ್ ನೀರು ಹಾಕ್ತಾಯಿದ್ದೀನಿ. ಸೊ ತರಕಾರಿ ಬೆ ಎಲ್ಲ ಬೇಯೋಷ್ಟರಲ್ಲಿ ನಾವಿಲ್ಲಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಇವಾಗ ಖಾರ ಮತ್ತು ಮಸಾಲೆ ಎಲ್ಲ ಹಾಕಿದ್ದೀವಲ್ಲ, ಅದು ಮತ್ತು ತರಕಾರಿ ಎಲ್ಲ ಬೆಂದಿದೆ. ನಮ್ಗೆ ಎಷ್ಟು ಬೇಕೋ ಅಷ್ಟು ನೀರನ್ನ ಉಯ್ಕೊಂಡು ಅದು ಕುದಿ ಬಂದಮೇಲೆ ನಾನಿಲ್ಲಿ ನೆನೆಸಿಟ್ಕೊಂಡಿರೋಂಥ ಅಕ್ಕಿನ ಹಾಕ್ತಾಯಿದ್ದೀನಿ. ನಾನು ಕುಕ್ಕರ್ ವಿಷಲ್ ಹಾಕಿ ಬೇಯಿಸ್ತಾ ಇಲ್ಲ, ಯಾಕೆ ಅಂತಂದರೆ ಸ್ವಲ್ಪ ನಿಧಾನ ಆಗುತ್ತೆ ಅದು ವಿಷಲ್ ಕಾಯ್ಕೊಂಡು ಕೂತ್ಕೊಳ್ಳೋಷ್ಟರಲ್ಲಿ ಅಂತ ಅಂದ್ಬಿಟ್ಟು ನಾನು ಹಾಗೆ ಮುಚ್ಚಳ ಮುಚ್ಚಿ ಪ್ಲೇಟಲ್ಲಿ ಮುಚ್ಚಿ ಬೇಯಿಸ್ತಾ ಇದ್ದೀನಿ. ಸೊ ಇವಾಗ ಆಲ್ರೆಡಿ ಅನ್ನ ರೆಡಿ ಆಯಿತು. ಲಾಸ್ಟಲ್ಲಿ ನಿಮಗೆ ಬೇಕು ಅಂತಂದರೆ ತುಪ್ಪನ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಅಂಗಡಿ ತುಪ್ಪನ ಹಾಕ್ತಾಯಿದ್ದೀನಿ. ಪಕ್ಕದ ಮನೆಯವರು ಹಸುವಿನ ಹಸು ಕರು ಹಾಕಿತ್ತು ಅಂತ ಅಂದ್ಬಿಟ್ಟು ಸೆಕೆ ಗಿಣ್ಣು ಹಾಲು ಕೊಟ್ಟಿದ್ರು ಫ್ರೆಂಡ್ಸ್. ರಾತ್ರಿ ಮಾಡಿಬಿಟ್ಟು ಹಾಗೆ ಇಟ್ಟಿದೆ, ರಾತ್ರಿ ರಾತ್ರಿ ತಿಂದಿರಲಿಲ್ಲ. ಸೊ ಇವಾಗ ಮಕ್ಕಳಿಗೆ ತಿಂದಿಲ್ವಲ್ಲ, ಅವ್ರು ಬೆಳ ಬೆಳಗ್ಗೆನೇ ಸಿ ಸ್ವೀಟ್ ತಿನ್ನೋಕ್ಕೆ ಇಷ್ಟಪಡಲ್ಲ. ಸೊ ಹಾಗಾಗಿ ಲಂಚ್ ಬಾಕ್ಸ್ ಜೊತೆಗೆ ಗಿಣ್ಣು ಕೂಡ ಹಾಕಿ ಕಳಿಸ್ತಾ ಇದ್ದೀನಿ.
ಮಕ್ಳಿಗೆ ರೆಡಿ ಮಾಡ್ತಾ ಮಾಡ್ತಾನೆ ಸಂಕ್ರಾಂತಿ ಹಬ್ಬ ಇದೆಯಲ್ವ ಫ್ರೆಂಡ್ಸ್, ಮನೇಲಿ ಕೊಬ್ಬರಿ ತಂದಿಟ್ಟಿದ್ದು. ನನ್ನ ಮಗಳು ಆರತಿ ಶಾಸ್ತ್ರದಲ್ಲಿ ತಟ್ಟೆ ತುಂಬಿದ್ವಲ್ಲ, ಆ ಕೊಬ್ಬರಿ ಇಟ್ಟಿದ್ದು ಫ್ರೆಂಡ್ಸ್. ಅದು ಏನಾಗ್ಬಿಟ್ಟೈತೆ ಅಂದರೆ ಕೆತ್ತಿ ನೋಡಿದ್ರೆ ಸಂಕ್ರಾಂತಿ ಹಬ್ಬ ನಾಳೆ ಅನ್ನೋ ಹಂಗೆ ಎಲ್ಲ ಹಾಳಾಗ್ಬಿಟ್ಟಿತ್ತು. ಹಾಗಾಗಿ ನಮ್ಮ ಜಮೀನಲ್ಲಿ ಇರೋ ಕೊಬ್ಬರಿನೇ ನೀರಿಲ್ಲದೆ ಇರೋದೆಲ್ಲನೂ ನಮ್ಮಮ್ಮ ಒಂದು ಸ್ವಲ್ಪ ಎತ್ತಿಟ್ಟಿತ್ತು. ಅದರಲ್ಲಿ ಹುಡಿಕೊಂಡು ಒಂದು ನಾಲ್ಕೈದು ಕೊಬ್ಬರಿ ಸಿಕ್ತು. ಸೊ ಅವನ್ನ ನಾನಿವಾಗ ಎಲ್ಲನೂ ಒರೆದು ರೆಡಿ ಮಾಡ್ತಾಯಿದ್ದೀನಿ. ಸೊ ಇನ್ನೂ ಮೈಸೂರಿಗೆ ಹೋಗ್ಬೇಕು, ನೋಡೋಣ ಟೈಮ್ ಸಿಕ್ಕರೆ ಅದನ್ನು ಕಟ್ ಮಾಡ್ತೀನಿ, ಇಲ್ಲ ಅಂತಂದರೆ ಅಲ್ಲಿಂದ ಬಂದು ಕಟ್ ಮಾಡಿ ರೆಡಿ ಮಾಡಬೇಕು. ಕೊಬ್ಬರಿ ತುರಿದಿರೋ ಸಿಪ್ಪೆ ಇರುತ್ತಲ್ಲ ಫ್ರೆಂಡ್ಸ್, ಅದರಲ್ಲಿ ಕೊಬ್ಬರಿ ಮಿಠಾಯಿ ಮಾಡ್ತೀವಿ ಅಂತ ಹೇಳ್ತಾರೆ. ನಾನು ಕೂಡ ಒಂದ್ಸಲ ಟ್ರೈ ಮಾಡಿದ್ದೀನಿ. ಅದೇನೋ ಅಷ್ಟು ಅದು ಮೇಗಡೆ ಒಣಗಿರೋ ಸಿಪ್ಪೆ ಆಗಿರೋದ್ರಿಂದ ಕೊಬ್ಬರಿ ಒರೆದಿರೋ ಸಿಪ್ಪೆಯಿಂದ ಮಿಠಾಯಿ ಮಾಡಿದ್ರೆ ಏನು ರುಚಿ ಬರಲ್ಲ, ಚೆನ್ನಾಗಿರೋದಿಲ್ಲ ಫ್ರೆಂಡ್ಸ್. ಯಾರು ಟ್ರೈ ಮಾಡಬೇಡಿ. ನಾನು ಅದಕ್ಕೆ ಹಾಗೇನೆ ಒರೆದು ಬಿಸಾಕ್ತಾ ಇದ್ದೀನಿ, ದನ ಕರುಗಳಿಗೆ ತೊಡೆದಾಕ್ಬಿಡೋಣ ಅಂತ ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, ಇವಾಗ ಕೊಬ್ಬರಿ ಎಲ್ಲನೂ ಒರೆದು ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಮೈಸೂರಿಗೆ ಹೋಗೋಕೆ ಟೈಮ್ ಆಯಿತು. ಮೈಸೂರಿಗೆ ಏನಪ್ಪ ಹೋಗ್ತಾ ಇದ್ದೀವಿ ಅಂತಂದರೆ ಶಾಪಿಂಗ್ ಹೋಗ್ತಾಯಿಲ್ಲ ಫ್ರೆಂಡ್ಸ್, ಹಾಸ್ಪಿಟಲ್ಗೆ ಹೋಗ್ಬೇಕು ನಮ್ಮ ಅಮ್ಮನ ಕರ್ಕೊಂಡು. ಸೊ ಹಾಗಾಗಿ ನಮ್ಮ ಕಡೆ ಬಸ್ಸು ಟೈಮ್ ಟು ಟೈಮು ಕರೆಕ್ಟಾಗಿ ಬರೋಲ್ಲ ಫ್ರೆಂಡ್ಸ್. ಇವಾಗ ಫ್ರೀ ಟಿಕೆಟ್ ಮಾಡಿದಾಗಿಂದ ಆಟೋಗಳು ಕೂಡ ಜಾಸ್ತಿ ಓಡಾಡ್ತಿದ್ದವು. ಫ್ರೀ ಟಿಕೆಟ್ ಆದಮೇಲೆ ಜನಗಳೆಲ್ಲ ಅದಕ್ಕೆ ಹೋಗ್ತಾರಲ್ಲ ಅಂತ ಅಂದ್ಬಿಟ್ಟು ಆಟೋಗಳು ಕೂಡ ಕಮ್ಮಿ ಆಗೋಗ್ಬಿಟ್ಟಿದ್ದಾವೆ. ನಾವು ಅಲ್ಲಿ ನಮ್ಮ ನೆಂಟರು ಬರ್ತಿದ್ರು ಅಂತ ಅಂದ್ಬಿಟ್ಟು ನಮ್ಮ ಊರಿಂದ ಹುಣಸೂರ್ವರೆಗೂ ಅವರೇ ಡ್ರಾಪ್ ಮಾಡಿದ್ರು. ನಾವು ಬಸ್ ಸ್ಟ್ಯಾಂಡಲ್ಲಿ ನಿಂತಿರೋದು ನೋಡಿ ಅವರೇ ಬಿಟ್ಕೊಟ್ರು ಹುಣಸೂರ್ವರೆಗೂ. ಅಲ್ಲಿಂದ ಮೈಸೂರಿಗೆ ಬಸ್ಸಲ್ಲಿ ಬಂದು ರಾಮಸ್ವಾಮಿ ಸರ್ಕಲ್ ಹತ್ರ ಇಳ್ಕೊಂಡು ಮತ್ತೆ ಟೈಮ್ ಆಗೋಗ್ಬಿಟ್ಟಿತ್ತು. ಅದು ನಮ್ಮ ಅಮ್ಮನ ತೋರಿಸೋ ಹಾಸ್ಪಿಟ್ಲಲ್ಲಿ ಒಂದು ಗಂಟೆ ತನಕ ಮಾತ್ರ ಡಾಕ್ಟ್ರ್ ಇರೋದು, ಹಾಗಾಗಿ ಲೇಟ್ ಆಗುತ್ತೆ ಅಂತ ಅಂದ್ಬಿಟ್ಟು ರಾಮಸ್ವಾಮಿ ಸರ್ಕಲಲ್ಲಿ ಇಳಿದ್ಬಿಟ್ಟು ಆಟೋ ಮಾಡ್ಕೊಂಡು ಹಾಸ್ಪಿಟಲ್ಗೆ ಹೋದ್ವಿ. ನಮ್ಮ ಅಮ್ಮನ ತೋರಿಸಾದ್ಮೇಲೆ ನನ್ನ ತಂಗಿ ಕೂಡ ಹಾಸ್ಪಿಟಲ್ಗೆ ಹೋಗ್ಬೇಕು ಅಂತ ಹೇಳಿದ್ಲು. ಅವಳು ಕೂಡ ಊರಿಂದ ಹುಣಸೂರಿಗೆ ಬಂದಿದ್ಲು. ಹುಣಸೂರಿಂದ ನಾನು, ನಮ್ಮಮ್ಮ ಮತ್ತು ನನ್ನ ತಂಗಿ ಮೂರು ಜನ ಬಸ್ಸಲ್ಲಿ ಬಂದ್ವಿ. ಅವಳೇನಪ್ಪ ಅಂತಂದರೆ ಅವಳಿಗೆ ಒಂದು ಅವಳು ತೋರಿಸ್ತಿದ್ದ ಹಾಸ್ಪಿಟ್ಲು ಬಂದು ಜೆ ಎಸ್ ಎಸ್ ಹಾಸ್ಪಿಟ್ಲ್ ಹತ್ರ ಅದು ಒಂದು ಕ್ಲಿನಿಕ್ಕು. ಅವಳು ಹೋದ್ಸಲ ಮಾತ್ರೆ ಬರ್ಸ್ಕೊಂಡು ಹೋಗಿಲ್ಲಂತೆ ಫ್ರೆಂಡ್ಸ್, ಅದೇನೋ ಅಡ್ಜಸ್ಟ್ ಆಗಿಲ್ಲ ಅಂತ ಅಂದ್ಬಿಟ್ಟು ಚೇಂಜ್ ಮಾಡಬೇಕು ಅಂದ್ಬಿಟ್ಟು ಬಂದಿದ್ಲು. ಸೊ ನಮ್ಮ ಅಮ್ಮನ ತೋರಿಸ್ಬಿಟ್ಟು ಮತ್ತೆ ಇನ್ನೊಂದು ಆಟೋ ಮಾಡಿಕೊಂಡು ನನ್ನ ತಂಗಿ ಹೋಗ್ಬೇಕಾಗಿದ್ದಂಥ ಹಾಸ್ಪಿಟ್ಲ್ ಹತ್ರ ಬಂದ್ವಿ.
ನಾವು ಸಿಟಿಲಿ ಎಲ್ಲಿ ಓಡಾಡಿ ಅಲ್ಲಿಂದಲ್ಲಿ ಬಸ್ಸಲ್ಲಿ ಓಡಾಡಿ ಗೊತ್ತಿಲ್ಲದೆ ಇರೋದ್ರಿಂದ ಮಾಡ್ಕೊಂಡು ಬಂದಿದ್ದ ಆಟೋನೇ ಕೇಳಿದ್ವಿ. ಅಣ್ಣ ಹಿಂಗೆ ಸ್ವಲ್ಪ ನಿಲ್ಲೇ ನಿಲ್ಲಿಸಿ ಟ್ಯಾಬ್ಲೆಟ್ ಚೇಂಜ್ ಮಾಡಾದ್ಮೇಲೆ ಅದೇ ಚಾರ್ಜ್ ಕೊಡ್ತೀವಿ, ಅಲ್ಲಿ ಶಬರಿ ಬಸ್ ಸ್ಟ್ಯಾಂಡ್ವರೆಗೂ ಬಿಟ್ಕೊಟ್ಬಿಡಿ ಅಂತ ಅಂದ್ಬಿಟ್ಟು. ಸೊ ಅವರು ಆಯಿತು ನಾನೇ ಬಿಟ್ಕೊಡ್ತೀನಿ ಅಂತ ಹೇಳಿದ್ರು. ಹಾಗಾಗಿ ನಾವಿವಾಗ ಅದೇ ಆಟೋದಲ್ಲಿ ಶಬರಿ ಬಸ್ ಸ್ಟ್ಯಾಂಡ್ ಕಡೆ ಹೊರಟ್ವಿ. ನಾವು ಸ್ಟ್ಯಾಂಡಿಗೆ ಬಂದಾಗ ಒಂದು ಹುಣಸೂರು ಕಡೆ ಹೋಗೋ ಬಸ್ಸು ಆಲ್ರೆಡಿ ನಿಂತಿತ್ತು. ನಾವು ಅದೇ ಬಸ್ಗೆ ಹತ್ತಿದ್ವಿ. ಅಲ್ಲಿಂದ ಬಂದು ಹುಣಸೂರಲ್ಲಿ ನನ್ನ ತಂಗಿ ಎಳ್ಬೀರ್ ಸಾಮಾನು ತಗೋಬೇಕು ಅಂತ ಅಂದ್ಲು. ನಾನೇನು ಮನೇಲೇ ರೆಡಿ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನೇನು ಎಳ್ಬೀರ್ ಸಾಮಾನು ತರಲಿಲ್ಲ. ಸೊ ನಾನು ಹಂಗೆ ಮನೆಗೆ ಒಂದು ಸ್ವಲ್ಪ ಸೊಪ್ಪೆಲ್ಲ ತೊಗೊಂಡು ಬಂದ್ವಿ ಅಷ್ಟೇ. ಇವಾಗ ಉಪ್ಪು ಸಾಂಬಾರು ಮಾಡಬೇಕು, ಅದಕ್ಕೆ ಸೊಪ್ಪೆಲ್ಲ ಇವಾಗ ಕುತ್ಕೊಂಡು ಸೋಸ್ಕೊತಾ ಇದ್ದೀನಿ. ಟೈಮ್ ಬಂದು ಆಗಲೇ ಆರು ಗಂಟೆ ಆರೂವರೆ ಆಗಿತ್ತು ಫ್ರೆಂಡ್ಸ್ ನಾವು ಮನೆಗೆ ಬರೋಷ್ಟರಲ್ಲಿ. ಇವಾಗ ಸೊಪ್ಪೆಲ್ಲನೂ ಸೋಸಿ ಮತ್ತು ಉಪ್ಪು ಸಾಂಬಾರು ಮಾಡಿಬಿಟ್ಟು ಆಮೇಲಿಂದ ನಾನು ಎಳ್ಬೀರ್ ಸಾಮಾನೆಲ್ಲನೂ ರೆಡಿ ಮಾಡಬೇಕು. ಮತ್ತು ನಮ್ಮಮ್ಮ ಸ್ವಲ್ಪ ಹೂವಿತ್ತು ಅಂತ ಅಂದ್ಬಿಟ್ಟು ಕಟ್ಟಕ್ಕೆ ಕೂತಿದ್ರು. ಮತ್ತು ನಮ್ಮ ಅವ್ವಂಗೆ ಸ್ವಲ್ಪ ಬೇಳೆ ಅವರೆಕಾಳನ್ನ ನೆನೆಸಿಟ್ಟಿದ್ರು, ಹಿತ್ತಿಗೆ ಬೇಳೆ ಮಾಡೋಣ ಅಂತ ಅಂದ್ಬಿಟ್ಟು. ಸೊ ನಮ್ಮವ್ವ ಕೂಡ ಹಿತ್ತಿಗೆ ಬೇಳೆ ಮಾಡೋಕ್ಕೆ ಅಂತ ಅಂದ್ಬಿಟ್ಟು ಕಾಳನ್ನ ಹಿತ್ತಿಗಿಸ್ತಾ ಕೂತಿದ್ದಾರೆ. ಸೊ ನಾನು ಊಟ ಕೆಲಸ ಎಲ್ಲನೂ ಮುಗಿಸ್ಬಿಟ್ಟು ಮತ್ತು ಪಕ್ಕದ ಮನೆಯವರು ಒಂದು ಬ್ಲೌಸ್ ಸ್ಟಿಚ್ ಮಾಡಿಕೊಡವ ಅಂತ ಹೇಳಿದರು. ನಾನು ಟೈಮ್ ಫ್ರೀ ಇಲ್ಲ ಆಗೋದಿಲ್ಲ ಅಂತ ಹೇಳಿದೆ. ಹಾಗೂ ಕೂಡ ಹಿಂಸೆ ಮಾಡಿ ಕೊಟ್ಬಿಟ್ಟು ಹೋಗಿದ್ರು ಫ್ರೆಂಡ್ಸ್. ಅದೆಲ್ಲನೂ ರೆಡಿ ಮಾಡೋಷ್ಟರಲ್ಲಿ ಆಗಲೇ ಹನ್ನೊಂದುವರೆ ಹನ್ನೆರಡು ಗಂಟೆ ಆಗಿತ್ತು ಮಲ್ಗೋಷ್ಟರಲ್ಲಿ. ಬೇರೆ ದಿನ ಆಗಿದ್ದರೆ ಅಷ್ಟು ತಲೆ ಕೆಡಿಸ್ಕೊಂಡು ಸ್ಟಿಚ್ ಮಾಡ್ತಿದ್ದಿಲ್ಲ ಫ್ರೆಂಡ್ಸ್. ಹಬ್ಬ ಅಲ್ವಾ, ಪಾಪ ಹಾಕೊಳ್ಳಿ ಅವ್ರಿಗೂ ಆಸೆ ಇರುತ್ತೆ, ಅದಕ್ಕೆ ಕೊಟ್ಟಿದ್ದಾರೆ ಅಂತ ಅಂದ್ಬಿಟ್ಟು. ಸೊ ಇದಾಗಿತ್ತು ನನ್ನ ಬುಧವಾರದ ದಿನಚರಿ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ತಪ್ಪದೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you for watching.